You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನೋಡ್ರಿ ಇದು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡಾಕತ್ತೀನಿ. ಆಗಲೇ 15 ಡೇಸ್ ಆಗ್ತಾ ಬಂತು ಹಬ್ಬ ಆಗಿ. ನನಗೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವಾಗ ನಾನು ವೀಡಿಯೋನ ಹಾಕಾಕತ್ತೀನಿ. ಹಿಂದಿನ ದಿವಸ ರಾತ್ರಿಯನ್ನು ಬಾಗಿಲೆಲ್ಲ ತೊಳೆದು ಮಲ್ಕೊಂಡಿದ್ದೀವಲ್ಲ, ಹಾಗಾಗಿ ಬೆಳಗ್ಗೆ ಇವತ್ತು ಎದ್ದ ತಕ್ಷಣ ರಂಗೋಲಿ ಹಾಕಾಕತ್ತೀವಿ ನಾನು ಕವಿತಾ. ಫಸ್ಟ್ ವೈಟ್ ರಂಗೋಲಿಯಿಂದ ನಾನು ಹಾಕಿ ನಾನು ಒಳಗಡೆ ಮತ್ತೆ ಕಸ ಗುಡಿಸೋದು ಮನೆ ಒರೆಸೋದು ಮಾಡೋಕೆ ಹೋದ್ನಿ. ಆಕಿ ನಾನು ಒಬ್ಬಾಕಿನ ಕಲರ್ ಹಾಕ್ತೇನೆ ರೀ, ನೀವು ಮತ್ತೆ ಒಳಗಡೆ ಕೆಲಸ ಮಾಡ್ಕೋಗ್ರಿ ಅಂದ್ಲು. ಸರಿ ಆಯ್ತು ಅಂತೇಳಿ ನಾನು ವೈಟ್ ರಂಗೋಲಿಲಿ ಅಷ್ಟು ಆಕಿಗೆ ಎಲ್ಲ ಹಾಕಿಕೊಟ್ಟು ಒಳಗಡೆ ಕಸ ಎಲ್ಲ ಗುಡಿಸ್ಕೊಂಡ್ರಾತಂತೇಳಿ ಹೋದ್ನಿ. ಆಕಿ ಎಲ್ಲ ನೀಟಾಗಿ ಕಲರ್ ಹಾಕ್ಕೊಂಡ್ಲು. ಈ ರಂಗೋಲಿ 11ರಿಂದ 6 ಚುಕ್ಕಿ ನೋಡ್ರಿ. ನಾನು ಇವತ್ತು ಫಸ್ಟ್ ಟೈಮ್ ಇದು ಟ್ರೈ ಮಾಡಿದ್ದು. ಒಂದು ಸಾರಿನೂ ನಾನು ಹಾಕಿರಲಿಲ್ಲ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ರಂಗೋಲಿ ಎಲ್ಲನೂ ನಾನು ಎಲ್ಲ ಹಬ್ಬಗಳಿಗೆ ಹಾಕಿರ್ತೀನಿ. ಹಾಗಾಗಿ ಇವತ್ತೊಂದು ಹೊಸದು ಕಲ್ತ್ಕೊಂಡು ಇವಾಗ ಹಾಕಾಕತ್ತಿದ್ನಿ. ಸಿಂಪಲ್ಲಾಗೈತಿ 11ರಿಂದ 6, ಆದರೆ ಸ್ವಲ್ಪ ದೊಡ್ಡದಾಗೇನು ಕಾಣಿಸ್ತತಿ. ಚುಕ್ಕಿ ಇಡುವಾಗ ಇದೇನಿದಿಷ್ಟ ಸಣ್ಣದಂತ ಅನಿಸ್ತತಿ, ಆದರೆ ನಾವು ಚುಕ್ಕಿ ಇಟ್ಟು ಎಲ್ಲ ರಂಗೋಲಿ ಎಲ್ಲ ತೆಗ್ದಾದ್ಮೇಲೆ ದೊಡ್ಡದಾಗೆ ಕಾಣಿಸ್ತತಿ ನೋಡ್ರಿ. ರಂಗೋಲಿ ಯಾವ ರೀತಿ ಬಂದತ್ತಂತೇಳಿ ಕಮೆಂಟ್ ಮಾಡಿರಿ. ಮೇಲ್ಗಡೆ ನಾನು ರಂಗೋಲಿ ಹಾಕಿದ್ನಿ, ಅಲ್ಲಿ ಕವಿತಾ ಕೆಳಗಡೆ ಎಲ್ಲ ಕಲರ್ ತುಂಬಿದ್ಲು. ನಾನು ಪೂರ್ತಿ ಆಕಿ ಕಲರ್ ಎಲ್ಲ ತುಂಬೋವರೆಗೂ ಏನೋ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಚಾರ್ಜ್ ಇರಲಿಲ್ಲ ಅಂಥೇಳಿ ಮೊಬೈಲ್ ಚಾರ್ಜ್ಗೆ ಹಾಕಿ ರೆಡಿ ಮಾಡ್ಕೊಂಡು, ಯಾಕಂದರೆ ಇನ್ನು ಇಡೀ ದಿವಸ ವೀಡಿಯೋ ಮಾಡಬೇಕಿತ್ತಲ್ಲ, ಅದಕ್ಕಾಗಿ. ಹಿಂದಿನ ದಿವಸನೂ 11:30 11:45ವರೆಗೂ ವೀಡಿಯೋ ಮಾಡಿದ್ನಿ. ಆಮೇಲೆ ರಾತ್ರಿ ಎಲ್ಲ ನಾನು ಚಾರ್ಜ್ ಇಟ್ಟಿರಲಿಲ್ಲ, ಅಲಾರಾಮ್ ಇಟ್ಕೊಂಡು ಹಂಗೆ ನನ್ನ ಹತ್ರನೇ ಇಟ್ಕೊಂಡು ಮಲ್ಕೊಂಡಿದ್ನಿ. ಯಾವಾಗಲೂ ನನ್ನ ಫೋನು ರಾತ್ರಿ ಎಲ್ಲ ಚಾರ್ಜ್ ಹಾಕೋದಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹಾಕ್ಕೊಂಡಿರ್ತೀನಿ. ಇವತ್ತು ಮತ್ತೆ ರಂಗೋಲಿ ವಿಡಿಯೋ ಮಾಡಿ ಆಮೇಲೆ ಸ್ವಲ್ಪ ಚಾರ್ಜ್ ಹಾಕ್ಕೊಂಡು ಎಲ್ಲ ಕೆಲಸ ಮುಗಿಸೀನಿ. ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಸ್ನಾನ ಮಾಡ್ಕೊಂಡು ಬನ್ನಿ. ಹಂಗೆ ನಮ್ಮ ಅತ್ತೆನೂ ಸ್ನಾನ ಮಾಡ್ಕೊಂಡು ಬಂದಿದ್ದರು. ಅವರ ಬೇಳೆ ಕುದಿಯಾಕಿಡ್ತಾನಂತೇಳಿ ಇವಾಗ ಬೇಳೆ ಕುದಿಯಾಕಿಡತ್ತಾರ ನೋಡಿರಿ. ಕಡಲೆಬೇಳೆ ಒಂದು 3ರಿಂದ 4 ಗ್ಲಾಸ್ ಹಾಕಿದಾರು. ಸ್ವಲ್ಪ ಜಾಸ್ತಿನೇ ಮಾಡಕತ್ತಿದ್ದೀವಿ ನಾವು, ಯಾಕಂದ್ರೆ ಹೋಳಿಗೆ ಅಂದ್ರೆ ನಮ್ಮ ಮನ್ಯಾಗ ಎಲ್ರಿಗೂ ಇಷ್ಟ. ಸ್ವಲ್ಪ ಹೂರಣ ಜಾಸ್ತಿ ಮಾಡಿ ಫ್ರಿಜ್ ಒಳಗೆ ಇಟ್ಕೊಂಡು ಮಾಡಿರಾತಂತೇಳಿ ನಾನು ಸ್ವಲ್ಪ ಜಾಸ್ತಿಯನ್ನು ಮಾಡ್ರಿ ಅಂತೀನಿ. ಹಾಗಾಗಿ ಒಂದು 4 ಗ್ಲಾಸ್ ಹಾಕಿದಾರೆ ನೋಡಿರಿ ಕಡಲೆಬೇಳೆ. ನೀರು ಹಾಕಿ ಕುದಿಯಾಕಿಟ್ಟಾರ ಕುಕ್ಕರಲ್ಲಿ. ಅದ್ರ ಪಾಡಿಗೆ ಅದು ಕುದೀತತಿ. ಈ ಕಡೆ ಪೂಜೆ ಕೆಲಸನ ಮಾಡ್ಕೊಂಡ್ರಾತಂತೇಳಿ ನಾನು ಪೂಜೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು. ಹಿಂದಿನ ದಿವಸನ ಎಲ್ಲನೂ ದೇವ್ರ ಮನೆ ಎಲ್ಲ ತೊಳೆದು ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ನಿ. ಇವಾಗಿನ ಅಷ್ಟೊಂದು ಕೆಲಸ ಇರಲಿಲ್ಲ, ಬರೀ ರಾಯರ ಫೋಟೋ ಆಮೇಲೆ ಶಿವಕುಮಾರ ಸ್ವಾಮಿಗಳ ಫೋಟೋ ಇವನ್ನೆರಡನ್ನ ನಾನು ಒರೆಸಿರಲಿಲ್ಲ. ಇವಾಗ ಅವನು ಒರೆಸ್ಕೊಂಡು ಎಲ್ಲ ದೇವ್ರಿಗೂ ಅರಿಶಿನ ಕುಂಕುಮ ವಿಭೂತಿ ಎಲ್ಲನೂ ಹಚ್ಚೀನಿ. ಈ ಕಡೆ ಇವರ ಮಾಲಿ ಮಾಡಕತ್ತಿದ್ರು. ಮಾಲಿ ನಾನು ವರ್ಷ ಒಂದು ತರಿಸ್ತೀನಿ. ನಂದು 2 ವರ್ಷದಿಂದ ನೀವು ವ್ಲಾಗಲ್ಲಿ ನೋಡಿರ್ಬೋದು, ವೈಟ್ ಕಲರ್ ಒಂದು ಹಾರನ ತರಿಸಿರ್ತೇನೆ ನಾನು. ಅದು ಈ ಸರಿ ನಂಗೆ ಸಿಗಲೇ ಇಲ್ಲ ನೋಡ್ರಿ. ಹಾಗಾಗಿ ಮನೆ ಒಳಗನ ಹಾರ ಮಾಡಕತ್ತಿದ್ರು. ಎಷ್ಟು ಕಡೆಯಲ್ಲಿ ನಾವು ಹುಡುಕ್ಯಾಡ್ರು ಸಿಗಲೇ ಇಲ್ಲ. ಯಾಕಂದ್ರೆ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದ್ರೆ ಹಬ್ಬದ್ದು 2 ದಿವಸ ಮುಂಚೆನೇ ಎಲ್ಲ ತರಿಸ್ಬಿಡ್ತಿದ್ನಿ. ಅಂದ್ರೆ ಇವಾಗ ಶುಕ್ರವಾರ ಹಬ್ಬ ಆಯ್ತಂದ್ರೆ ಬುಧವಾರನೇ ಎಲ್ಲ ತರಿಸ್ಬಿಡ್ತಿದ್ನಿ. ಈ ಸರಿ ಗುರುವಾರ ತರಿಸೀನಿ, ಹಾಗಾಗಿ ಹಾರ ಸಿಗಲೇ ಇಲ್ಲ. ಇನ್ನೇನು ಮಾಡೋದು, ಮಲ್ಲಿಗೆ ಹೂವು ಮತ್ತು ಶಾವಂತಿಗೆ ಹೂವನ್ನ ಹಾಕಿರತ್ತಂತೇಳಿ ಅವು ಕುರ್ಲೆನ ಹಾರ ಮಾಡ್ಸಕತ್ತಿದ್ನಿ. ಮಲ್ಲಿಗೆ ಹೂವಂತೂ ರೆಡಿ ಇದ್ದಿದ್ದ ಸಿಕ್ಕಿತ್ತು. ಸೇವಂತಿಗೆದು ನಮ್ಮ ಅತ್ತೆ ಮತ್ತು ಕವಿತಾ ಇಬ್ಬರು ಮಾಡಕತ್ತಿದ್ರು. ನಾನು ಈ ಕಡೆ ಲಕ್ಷ್ಮಿಗೆಲ್ಲ ಪೂಜೆ ಮಾಡೀನಿ. ಎಲ್ಲ ಆಲ್ಮೋಸ್ಟ್ ರೆಡಿನ ಮಾಡಿ ಮಲಗಿರೋದ್ರಿಂದ ಇವಾಗ ಏನಷ್ಟು ಕೆಲಸ ಇರಲಿಲ್ಲ. ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಆಮೇಲೆ ದೀಪಗಳಿಗೆಲ್ಲಕ್ಕೂ ಅಷ್ಟ ವಿಭೂತಿ ಅರಿಶಿನ ಕುಂಕುಮ ಹಚ್ಚೀನಿ. ಇವಾಗ ಬತ್ತಿ ಹಾಕಕತ್ತೀನಿ. ಬತ್ತಿ ಹಾಕಿ ದೇವರಿಗೆ ಹೂವು ಹಾಕತ್ತೇನೆ ನೋಡ್ರಿ. ಈಗ ಹೂವು ಹಾಕಿ ಇನ್ನು ಪೂಜೆ ಅಷ್ಟು ಮಾಡಿರ ಮುಗೀತು. ಹೂವನ್ನು ಅಷ್ಟೆ ನಾನು ಈ ಥರ ಹಾರ ಥರ ಏನು ಮಾಡಲಿಲ್ಲ, ಇದೇ ಥರ ಉದ್ದಗನ ಮಾಡಿರಿ. ಹಿಂಗೆ ಹಾಕಿದ್ದೀವಿ ಅಂತಂದ್ರೆ ಕೊಳ್ಳಾಗ ಹಾಕಿರೋ ಸರ ಅದು ಎಲ್ಲ ನೀಟಾಗಿ ಕಾಣಿಸ್ತಾವಂತೇಳಿ ನಾನು ಈ ರೀತಿ ಹಾಕಿದ್ನಿ ಹಾರನ. ಇವಾಗ ರೌಂಡಾಗ ಹಾರ ಮಾಡ್ತೀವಲ್ಲ ಆ ರೀತಿ ಹಾಕಿದ್ದೀವಿ ಅಂದ್ರೆ ಸರ ಅದು ಎಲ್ಲ ಮುಚ್ಚೋಗ್ಬಿಡ್ತಾವೆ. ಈ ರೀತಿ ಆದರೆ ಎಲ್ಲ ಕಾಣಿಸ್ತತಿ ಮತ್ತು ನೋಡೋಕ್ಕೂ ಚಂದ ಆಕತ್ತಂತೇಳಿ ಈ ರೀತಿ ನಾನು ಹಾರ ಮಾಡ್ಸೀನಿ. ಹಂಗೆ ಕಮಲದ ಹೂವನ್ನು ತೊಗೊಂಡು ಬಂದಿದ್ರು, ಅವನನ್ನು ಅಷ್ಟೇ ನೋಡ್ರಿ. ಆ ಕಡೆ ಒಂದು ಈ ಕಡೆ ಒಂದು ಒಂದು ಗುಂಡು ಪಿನ್ನಿಂದ ಹಾಕಕತ್ತಿದ್ನೇನೆ. ಯಾಕಂದ್ರೆ ಹಂಗೆ ನಿಲ್ಸಿರ ನಿಲ್ಲಂಗಿಲ್ಲವ. ಅದಕ್ಕೆ ಒಂದು ಗುಂಡು ಪಿನ್ನಿಂದ ಆ ಕಡೆ ಈ ಕಡೆ ನೋಡ್ರಿ ಚುಚ್ಚಿದ್ದೀನಿ. ಅವಾಗ ಟೈಟಾಗೆ ಕುತ್ಕೊಂಡಿದ್ದವು. ಇನ್ನು ಎಣ್ಣೆ ಅಷ್ಟು ಹಾಕಿ ದೀಪ ಹಚ್ಚಿ ಪೂಜೆನ ಮಾಡಬೇಕು. ನಾನು ಇಲ್ಲಿ ಏನು ಜ್ಯೂಸ್ ಕುಡಿಯೋ ಗ್ಲಾಸಲ್ಲಿ ಕಾಣ್ಸಕತ್ತವಲ್ಲ ಸಸಿ, ಅವನ್ನೆಲ್ಲನೂ ಹಾಕಿದ್ನೆಲ್ಲ, ವಿಡಿಯೋ ಮಾಡಿದ್ನೇನೆ ಅವಾಗ. ಅವೆಲ್ಲ ನೋಡ್ರಿ ಎಷ್ಟು ಚಂದ ಬಂದವು. ಅದರ ಮುಂದೆಗಡೆ ಇಡೋಕೆ ಜಾಗ ಸಾರಲಿಲ್ಲ, ಹಾಗಾಗಿ ನಾನು ದೇವರ ಪಕ್ಕದಲ್ಲಿ ಆ ಕಡೆ ಈ ಕಡೆ ಇಟ್ಟನಿ. ಆದ್ರೆ ಸಣ್ಣ ಸಣ್ಣ ಕಪ್ಪಲ್ಲಿ ಹಾಕಿದ್ರೆ ಇನ್ನೂ ನೋಡೋಕೆ ಚಂದ ಕಾಣಿಸ್ತಿತ್ತು. ಇವಾಗ ದೊಡ್ಡ ಗ್ಲಾಸ್ ಆಗಿಬಿಟ್ಟವು, ಆದರೂ ಚಂದ ಕಾಣತ್ತಿದ್ದು ನೋಡ್ರಿ. ಎಲ್ಲ ದೀಪಗಳಿಗೂ ಎಣ್ಣೆ ಹಾಕಿ ಇವಾಗ ದೀಪ ಹಚ್ಚಕತ್ತೀನಿ. ಒಳಗಡೆ ಆ ಕಡೆ ದೇವ್ರ ಮನ್ಯಾಗನು ಪೂಜೆ ಎಲ್ಲ ಮುಗ್ದಿತ್ತು. ಇಲ್ಲೇನೋ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಹಾಕಿ ಪೂಜೆ ಮಾಡಿದ್ನಿ. ಇನ್ನು ತುಪ್ಪದ ಆರತಿ ಮಾಡಿ ಗಂಧದ ಕಡ್ಡಿ ಆಮೇಲೆ ಕರ್ಪೂರ ಧೂಪ ಎಲ್ಲನೂ ಬೆಳಗಬೇಕು. ಪೂಜೆ ಆಗೋಡ್ಕ ಎಲ್ಲರದು ಸ್ನಾನ ಮುಗ್ದಿತ್ತು. ಆದರೆ ಸಾನ್ವಿದು ಒಬ್ಬಾಕಿದು ಮುಗ್ದಿರಲಿಲ್ಲ ನೋಡ್ರಿ. ಯಾಕಂದ್ರೆ ಆಕಿ ದೌಡ್ ಏಳಿಲ್ಲ, ಲೇಟಾಗಿದ್ಲು. ನಮ್ಮ ಅತ್ತೆ ಸ್ನಾನ ಮಾಡಿಸ್ತಾನಂದರು, ನಮ್ಮ ಮನೆಯವರು ಮಾಡಿಸ್ತಾನೆ ಬಾ ಅಂದ್ರೆ ಆಕಿ ಬ್ಯಾಡಮ್ಮ ನೀನೇ ಮಾಡಿಸ್ಬೇಕಂದ್ಲು. ಇನ್ನು ಮತ್ತೆ ಆಕಿಗೆ ಸ್ನಾನ ಮಾಡ್ಸಕ್ಕೆ ಹೋದ್ನಿ ಅಂದ್ರೆ ಮತ್ತೆ ಅಲ್ಲೆಲ್ಲ ಬಾತ್ರೂಮಲ್ಲೆಲ್ಲ ಮುಟ್ಕೋಬೇಕಾಕತಿ, ಮತ್ತು ಹಂಗೆ ಬಂದು ಪೂಜೆ ಮಾಡ್ಬೇಕಾಕತ್ತಂತೇಳಿ ನಾನು ಹೋಗಲೇ ಇಲ್ಲ.
ಪೂಜೆ ಮುಗಿಸಿ ಆಮೇಲೆ ಮಾಡಿಸ್ತಾನೆ ಬಿಡು, ನೀ ಏನು ಸಣ್ಣಕ್ಕಿದಿ, ಸಂಜೆ ಮುಂದೆ ಪೂಜೆ ಮಾಡುವಾಗ ರೆಡಿ ಆಗುವಂತೆ ಅಂತೇಳಿ ನಾನು ಆಕೆಗೆ ಮಾಡಿಸ್ಲೇ ಇಲ್ಲ ನೋಡ್ರಿ. ಆಕೆ ಎಷ್ಟು ಎಬ್ಸಿರೋನು ಏಳಲಿಲ್ಲ. ರಾತ್ರಿ ಲೇಟಾಗಿ ಮಲಗಿದ್ಲಲ್ಲ ನಮ್ಮ ಜೋಡಿನೇ, ಹಾಗಾಗಿ ಲೇಟಾಗಿ ಎದ್ದಿದ್ಲು. ಎದ್ದು ಬ್ರಷ್ ಎಲ್ಲ ಮಾಡ್ಕೊಂಡಿದ್ಲು, ಆದ್ರೆ ಸ್ನಾನ ಒಂದು ಆಗಿರಲಿಲ್ಲ ಆಕಿದು. ಆಕೆ ನಾನು ಮಾಡಿಸ್ಬೇಕಂದಿದ್ದಕ್ಕೆ ಆಕೆ ಸ್ನಾನ ಆಗಲಿಲ್ಲ ನೋಡ್ರಿ. ಇಲ್ಲಾಂದ್ರೆ ನಮ್ಮ ಅತ್ತೆ ಮಾಡಿಸೋದಾಗಿದ್ರೆ ಆಕೆ ರೆಡಿ ಆಗಿಬಿಡ್ತಿದ್ಲು ಇಷ್ಟೊತ್ತಿಗಾಗಲೇ. ಆದ್ರೆ ನನಗೊಂದು ಬೇಗ ಪೂಜೆ ಮುಗಿಸ್ಬೇಕಿತ್ತು. ಇಷ್ಟೆಲ್ಲ ಹಬ್ಬಕ್ಕೆಲ್ಲ ರೆಡಿ ಮಾಡಿಕೊಂಡು ಹಿಂದಿನ ದಿವಸದಿಂದ ಎಲ್ಲ ರೆಡಿ ಮಾಡಿಕೊಂಡು ಲೇಟಾಗಿ ಮಧ್ಯಾಹ್ನಕ್ಕೆ ಪೂಜೆ ಮಾಡಿದ್ರೆ ಸರಿ ಇರಲ್ಲ ಅಂತೇಳಿ ನಾನು ಬೆಳಗ್ಗೆ ಬೇಗನೆ ಪೂಜೆ ಮಾಡಕತ್ತಿದ್ನಿ. ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗೀತು ನೋಡ್ರಿ. ಈಗ ತುಪ್ಪದ ಆರತಿ ಎಲ್ಲ ಬೆಳಗಿನಿ, ಇನ್ನೇನು ಆರತಿ ಬೆಳಗಾಕತ್ತಿದ್ನಿ. ಆವಾಗ ಒಬ್ರು ಆಂಟಿ ಬಂದರು ಕುಂಕುಮ ಕರಿಯಾಕ. ಅವ್ರಿಗೆ ನಾನು ಕುಂಕುಮ ತೊಗೊಂಡು ಹೋಗಂದ್ರೆ ಬರ್ರಿ ಪೂಜೆ ಟೈಮಿಗೆ ಬಂದ್ರೆ ಅಂತೇಳಿ ಅವ್ರಿಗೂ ಕೂರಿಸ್ಕೊಂಡು. ನಮ್ಮ ಸಾನ್ವಿ ಅದಾಳಲ್ಲ, ಆಕಿ ಫ್ರೆಂಡ್ ಅವರ ಅಜ್ಜಿ ನೋಡ್ರಿ. ಇವರು ನಮ್ಮ ಸೈಡ್ದವ್ರ, ಹುಬ್ಳಿಯವರ. ಇವರು ನಮ್ಮ ಮನೆ ಹಿಂಭಾಗದ ರೋಡಲ್ಲೇ ಇರ್ತಾರೋ. ಅವರೇನೋ ಅವ್ರ ಮಗಳು ಮನೆಗೆ ಹೊಂಟಿದ್ರಂತ, ಅದಕ್ಕಾಗಿ ಅವ್ರು ಬೆಳಗ್ಗೆನೇ ಎಲ್ರಿಗೂ ಕುಂಕುಮ ಕರ್ಯಾಕತ್ತಿದ್ರು, ನಮಗೂ ಕರ್ಯಾಕೆ ಬಂದಿದ್ರು. ಸರಿ ಆಂಟಿ, ನಾನು ಪೂಜೆ ಮುಗಿಸ್ಕೊಂಡು ಬರ್ತೀನಿ, ನೀವು ಇನ್ನೇನು ಸಂಜೆಗೆ ಇರಂಗಿಲ್ಲಲ್ಲ, ಇವಾಗಲೇ ಕುಂಕುಮ ತೊಗೊಂಡು ಹೋಗಂತ್ರ ಕುಂದರಿ ಅಂತೇಳೀನಿ. ಅದಕ್ಕಾಗಿ ಅವರು ಕೂತ್ಕೊಂಡ್ರು. ನಾನು ಹಂಗೆ ಆರತಿ ಏನೋ ಮಾಡಕತ್ತೀನಿ ನೋಡ್ರಿ. ಈಗ ಕರ್ಪೂರ ಹಚ್ಚತ್ತೀನಿ, ಇನ್ನು ಧೂಪ ಅಷ್ಟು ಹಚ್ಚಿ ಗಂಧದ ಕಡ್ಡಿ ಆರತಿ ಬೆಳಗಿರ ಪೂಜೆ ಮುಗೀತು. ಎಡೆ ಎಲ್ಲ ಹಿಡಿದ ಮೇಲೆ ನಾವು ತೆಂಗಿನಕಾಯಿನ ಒಡಿತೇವೆ, ಅಲ್ಲಿವರೆಗೂ ಒಡೆಯಂಗಿಲ್ಲ. ಇನ್ನೇನು ಅಡುಗೆ ಎಲ್ಲ ಆಗಬೇಕಲ್ಲ, ಆದಮೇಲೆ ತೆಂಗಿನಕಾಯಿ ಒಡೆದ್ರೆ ಆತಂತೇಳಿ ಇವಾಗ ಬರೀ ಗಂಧದ ಕಡ್ಡಿ ಅದು ಅಷ್ಟೇ ಬೆಳಗಾಕತ್ತೀನಿ ನೋಡಿರಿ. ಆಂಟಿಯೇನೋ ಕೂತ್ಕೊಂಡಿದ್ರು. ಕೂತ್ಕೊಂಡು ಆಮೇಲೆ ಮೇಲ್ಗಡೆ ಕರೆದು ಬರ್ತೇನೆ ಅಂತೇಳಿ ಹೋದ್ರು ಅವರ ಸ್ನಿಗ್ಧಗಳು ಮಮ್ಮಿಗೆ. ಅವ್ರನ್ನ ಕರೆದು ಬರ್ರಿ, ನಾನು ಅಷ್ಟೊತ್ತಿಗಾಗಲೇ ಎಲ್ಲ ರೆಡಿ ಮಾಡ್ತೀನಿ, ನೀವು ಕುಂಕುಮ ತೊಗೊಂಡು ಹೋಗಂತ್ರೆ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇವೆ ಅಂತೇಳಿ ಹೇಳಿದ್ದೀವಿ ಆಂಟಿಗೆ. ಅವರು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು, ಆಮೇಲೆ ಮೇಲ್ಗಡೆ ಕರೆಯಕ್ಕೆ ಹೋಗಿದ್ರು. ಅಲ್ಲಿ ಕರೆದು ಬಂದರು. ನಾನು ನಮ್ಮ ಮನೆಯೊಳಗೆಲ್ಲ ಪೂಜೆ ಮುಗಿಸಿದ್ನಲ್ಲ, ಅದಕ್ಕೆ ಅವ್ರಿಗೂ ಕುಂಕುಮ ಕೊಟ್ಬಿಟ್ನಿ. ಯಾಕಂದ್ರೆ ಅವ್ರು ಸಂಜೆ ಮುಂದೆ ನಾನು ಇರಂಗಿಲ್ಲ, ನಮ್ಮ ಮಗಳ ಮನೆಗೆ ಹೊಂಟೇನಂತಂದ್ರಲ್ಲ, ಸರಿ ಆಯ್ತು ಈಗ ತೊಗೊಂಡೋಗ್ಬಿಡ್ರಿ ಅಂತೇಳಿ ಅವ್ರಿಗೆ ಇವಾಗ ನಾನು ಅರ್ಶಿನ ಕುಂಕುಮ ಎಲ್ಲ ಕೊಟ್ನಿ. ನಾನು ಉಟ್ಕೊಂಡಿರೋ ಸ್ಯಾರಿದು ಬ್ಲೌಸ್ ಹೊಲ್ಕೋಬೇಕಂತಂದ್ರೆ ಆಗಲೇ ಇಲ್ಲ. ಹಾಗಾಗಿ ಈ ಗೋಲ್ಡ್ ಕಲರ್ ಬ್ಲೌಸನ್ನು ಹಾಕ್ಕೊಂಡು ಉಟ್ಕೊಂಡಿನಿ ನೋಡಿರಿ. ಹೊಸದಿತ್ತಿದು, ಒಂದು ಸಾರಿನೂ ನಾನು ಉಟ್ಕೊಂಡಿರಲಿಲ್ಲ. ಅದಕ್ಕಾಗಿ ಹಬ್ಬದ ದಿವಸ ಇದನ್ನು ಗಳಿಗೆ ಮುರಿದ್ರಾತಂತೇಳಿ ಇವತ್ತು ಅದ ಸ್ಯಾರಿನ ಉಟ್ಕೊಂಡು. ಇದರದ್ದು ಬ್ಲೌಸ್ ಬಂದು ಡಾರ್ಕ್ ಗ್ರೀನ್ ಐತಿ, ಅದನ್ನು ಹೊಲ್ಕೋಬೇಕು. ನೋಡೋಣಂತ ಟೈಮ್ ಸಿಕ್ಕಾಗ ಹೊಲ್ಕೋತೀನಿ. ಆದ್ರೆ ಇವತ್ತು ಮಾತ್ರ ಗೋಲ್ಡ್ ಕಲರ್ ಬ್ಲೌಸ್ ಹಾಕ್ಕೊಂಡಿದ್ದೇನೆ ನೋಡಿರಿ. ಈ ಬ್ಲೌಸ ಇವಾಗ ಹೋದ ವರ್ಷ ಅಲ್ಲ, ಅದಕ್ಕೂ ಹೋದ ವರ್ಷ ಹಬ್ಬದಲ್ಲೂ ನಾನು ಇದನ್ನು ಹಾಕ್ಕೊಂಡಿದ್ನಿ ಬೇರೆ ಸ್ಯಾರಿಗೆ. ಆದರೆ ಇವತ್ತು ಮತ್ತು ಅದನ್ನ ಹಾಕ್ಕೊಂಡೀನಿ ನೋಡಿರಿ.
ಅದು ಎಲ್ಲದರ ಜೋಡಿ ಹೊಂತತಿ. ಮೀಶೋಯಿಂದ ತರಿಸ್ಕೊಂಡೇನ ಅದನ್ನು ಬ್ಲೌಸ, ಚಲೋ ಬಂದೈತಿ ಕ್ವಾಲಿಟಿ. ಹಂಗೆ ಅಂಟಿಗೂ ಕುಂಕುಮ ಕೊಟ್ನಿ, ಅವರು ಹೋದರು. ಇವಾಗ ನಮ್ಮ ಅತ್ತೆನೋ ಆರತಿ ಮಾಡಿರು ದೇವರಿಗೆ. ಇನ್ನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿವಿ ನೋಡಿರಿ. ನಮ್ಮದು ಪೂಜೆ ಎಲ್ಲ ಮುಗಿದು ನಾಷ್ಟ ಮಾಡಿ ನಾನು ಅಂಟಿಗಳ ಮನೆಗೆ ಹೋಗಿ ಬಂದು ಆಮೇಲೆ ನಾಷ್ಟ ಮಾಡೀನಿ. ನಮ್ಮ ಅತ್ತೆದು ಅವರೆಲ್ಲ ದೌಡು ಮಾಡಿದರು. ನಾನು ಅಲ್ಲಿ ಕುಂಕುಮಕ್ಕೆ ಹೋಗಿ ಬಂದು ನಾಷ್ಟ ಮಾಡ್ತೇನೆ ಅಂಥೇಳಿ ಅಲ್ಲಿವರೆಗೂ ಏನು ನಾಷ್ಟ ಮಾಡಲಿಲ್ಲ. ನಾನು ಅಲ್ಲೆಲ್ಲ ಹೋಗಿ ಬರಬೇಕಾದ್ರೆ 12 ಗಂಟೆ ಆಗ್ಬಿಡ್ತು ನೋಡಿರಿ. 12 ಗಂಟೆಗೆ ನಾನು ನಾಷ್ಟ ಮಾಡ್ಕೊಂಡು, ನಾಷ್ಟ ಮಾಡಿ ಹಂಗೆ ಬೇಗ ಬೇಗ ಅಡುಗೆ ಕೆಲಸನೂ ನಾನು ಶುರು ಮಾಡ್ಕೊಂಬಿಟ್ನಿ. ಬೇಳೆ ಏನು ಬೆಳಗ್ಗೆ ಕೂಗ್ಸಾಕಿಟ್ಟಿದ್ದೀವಲ್ಲ ಅವು ಕೂಗಿದ್ದು, ಆದ್ರೆ ಒಂದು ವಿಷಲ್ ಜಾಸ್ತಿ ಆಯ್ತು ಅಂತ ಅನಿಸ್ತು ನನಗೆ. 3 ವಿಷಲ್ ಸಾಕಿತ್ತು, ಆದ್ರೆ ಇನ್ನೊಂದು ವಿಷಲ್ ಎಕ್ಸ್ಟ್ರಾ ಹೊಡೆಸ್ಬಿಟ್ಟಿವಿ. ಸ್ವಲ್ಪ ಬ್ಯಾಳಿ ಜಾಸ್ತಿ ನಾನು ಬೆಂದಿದ್ದು. ಇವಾಗ ಕುಕ್ಕರಿಂದ ಎಲ್ಲನೂ ಸೋಸಿಟ್ಕೊಂಡು ಕಟ್ಟು ಸಾಂಬಾರು ಮಾಡೋಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ಬ್ಯಾಳಿಗೆ ಬೆಲ್ಲ ಹಾಕಿ ಕುದಿಯಾಕಿಡತ್ತೇನೆ ನೋಡಿರಿ ಒಂದು ದೊಡ್ಡ ಬಾಳ್ಗೆ ಒಳಗೆ. ನಾನು ಇವತ್ತು ವಿಡಿಯೋದಲ್ಲಿ ಎಲ್ಲ ರೆಸಿಪಿನೂ ಅಷ್ಟೊಂದು ನೀಟಾಗೇನು ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಅಡುಗೆ ಎಲ್ಲ ನಾನು ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೇನೆ ರೆಸಿಪಿ. ಹಾಗಾಗಿ ಇವತ್ತು ಬೇಗ ಬೇಗ ಹಂಗೆ ನಾನು ಅಡುಗೆ ಮಾಡಿಬಿಟ್ನಿ, ವಿಡಿಯೋ ಯಾವುದು ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಒಂದು 2 ಗಂಟೆ 2:30 ಅನ್ನಷ್ಟಿಗೆ ನಮ್ಮ ಮನೆಗೆ ಇನ್ನೂ ಇಬ್ಬರು ಊಟಕ್ಕೆ ಬರೋರಿದ್ದರು. ಅದಕ್ಕಾಗಿ ಅವ್ರು ಬರ್ಗೊಡ್ಕ ಮೊದಲು ಅಡುಗೆ ಮುಗಿಬೇಕಾಗಿತ್ತು. ಆಲ್ರೆಡಿ 12 ಆಗಿ ಹೋಗ್ಬಿಟ್ಟಿತ್ತು. ಅದಕ್ಕಾಗಿ ಅಲ್ಲಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡಿದ್ದೇನೆ ಅಷ್ಟೆ. ಬ್ಯಾಳಿಗೆ ಬೆಲ್ಲ ಹಾಕಿ ಅದನ್ನು ಕುದಿಸಿ ನಾನು ಫ್ಯಾನಾಗೆ ಆರಕ್ಕಿಟ್ಟು ಬನ್ನಿ. ಆಮೇಲೆ ಇವಾಗ ಕಟ್ಟಿನ ಸಾರು ಮಾಡತ್ತೇನೆ ನೋಡಿರಿ. ಇದು ಮಾಮೂಲಿ ಬ್ಯಾಳೆ ಸಾರು ಮಾಡ್ತೇನಲ್ಲ, ಸೇಮ್ ಅದೇ ಥರನ ಮಾಡ್ತೀನಿ. ಆದ್ರೆ ಲಾಸ್ಟಿಗೆ ಇದಕ್ಕೆ ನಾನು ಜೀರಿಗೆ ಮತ್ತು ಮೆಣಸು ಆವಾಗಲೇ ಏನು ಹುರಿಯೋದು ನೋಡ್ರಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿ ನಾನು ಹಾಕಿರ್ತೀನಿ. ಮಿಕ್ಸಿ ಒಂದು ಕೆಟ್ಟುಬಿಟ್ಟಿತ್ತು ಈಗ ಹಬ್ಬದೊಳಗೆ, ಅದಕ್ಕಾಗಿ ನಾನು ನಮ್ಮ ಅತ್ತೆ ಕೈಗೆ ಕುಟಾಣಿ ಒಳಗೆ ಕುಟ್ರಿ ಅಂತೇಳಿ ಎಲ್ಲ ಬಿಸಿ ಮಾಡಿ ಮಾಡಿ ಕೊಟ್ನಿ. ಅವರೆಲ್ಲನೂ ಕುಟ್ಟಿ ನಂಗೆ ರೆಡಿ ಮಾಡಿಕೊಟ್ರು. ಆಮೇಲೆ ಬೆಳ್ಳುಳ್ಳಿ ಸುಲಿಯೋದು, ಈರುಳ್ಳಿ ಹೆಚ್ಚಿಕೊಡೋದು ಎಲ್ಲನೂ ಅವರೆಲ್ಲ ಕಟಿಂಗ್ ಮಾಡಿಕೊಟ್ರು. ನಾನು ಬರೀ ಇಲ್ಲಿ ನಿಂತ್ಕೊಂಡು ಅಡುಗೆ ಮಾಡೀನಿ ಅಷ್ಟೆ. ಬೇಗ ಆಗ್ಬಿಡ್ತು, ಜಾಸ್ತಿ ಏನು ಟೈಮ್ ತೊಗೊಳ್ಳಿಲ್ಲ. ಒಂದು ಗಂಟೆ 1.5 ಗಂಟೆ ಒಳಗೆ ಎಲ್ಲ ಅಡುಗೆ ಎಲ್ಲ ಮುಗಿದ್ಬಿಡ್ತು ನೋಡಿರಿ. ಒಬ್ಬಾಕೆ ಆಗಿದ್ನಂದ್ರೆ ಇನ್ನೂ ಭಾಳ ಹೊತ್ತು ಹಿಡಿತಿತ್ತು. ನಾನು ಒಬ್ಬಾಕೆ ಕಟ್ ಮಾಡಿಕೊಂಡು ಎಲ್ಲನೂ ಅಡುಗೆ ಮಾಡ್ಕೋಬೇಕಾದ್ರೆ ಲೇಟ್ ಆಗ್ತಿತ್ತು. ಇವತ್ತು ಅವ್ರು ಇರೋದ್ರಿಂದ ಅಡುಗೆ ಮಾಡಿದಂಗೆ ಅನ್ನಿಸ್ಲಿಲ್ಲ, ಬೇಗ ಬೇಗ ಎಲ್ಲ ಆಗ್ಬಿಡ್ತು. ಮತ್ತು ಅಲ್ಲಲ್ಲೇನ ಪಾತ್ರೆನೂ ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ರು ಅವರು. ಅವಾಗ ಅಡುಗೆ ಮನೇನೂ ಜಾಸ್ತಿ ಏನು ಮೆಸ್ ಅಂತ ಅನ್ನಿಸ್ಲಿಲ್ಲ, ಅಲ್ಲಲ್ಲೇ ಎಲ್ಲ ಕೆಲಸ ಮುಗಿದ್ಬಿಡ್ತು. ಸಾರು ಮಾಡೀನಿ, ಆಮೇಲೆ ವೈಟ್ ರೈಸು ಮಾಡಿದ್ನಿ. ಇವಾಗ ಟೊಮೆಟೊ ಬಾತ್ ಮಾಡೋಕೆ ಟೊಮೆಟೊ ಬಾತಿಗೆಲ್ಲನೂ ಹೆಚ್ಚಿಕೊಟ್ಟಿದ್ರು. ಅದು ನಾನು ಎಲ್ಲನೂ ನೋಡಿರಿ ಇವಾಗ ಟೊಮೆಟೊ ಬಾತ ರೆಡಿ ಮಾಡಕತ್ತೀನಿ. ನಾನು ಯಾವಾಗಲೂ ತೋರಿಸಿದ್ದೀನಿ ವಿಡಿಯೋದೊಳಗೆ ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕಿ ಮಾಡ್ತೀನಲ್ಲ, ಅದನ್ನು ನಾನು ಇವತ್ತು ಟೊಮೆಟೊ ಬಾತ್ ಮಾಡಕತ್ತಿದ್ನೇನ. ಆಮೇಲೆ ಈ ಕಡೆ ಕೋಸಂಬರಿನೂ ಮಾಡತ್ತೇನೆ ನೋಡಿರಿ. ಎಲ್ಲನೂ ಹೆಚ್ಚಿಕೊಟ್ಟಿದ್ರು, ಮಿಕ್ಸ್ ಮಾಡಕತ್ತಿದ್ನೆ ಅಷ್ಟೆ. ಎಷ್ಟು ಬೇಗ ಆಗ್ತತ್ತಲ್ಲ ಅಷ್ಟು ಬೇಗ ಬೇಗ ನಾನು ಅಡುಗೆನ ಮಾಡಕತ್ತಿದ್ನಿ. ಇವತ್ತು ಟೊಮೆಟೊ ಬಾತು, ಆಮೇಲೆ ಕಟ್ಟಿನ ಸಾರು, ಅನ್ನ, ಕೋಸಂಬರಿ ಮತ್ತು ಹೋಳ್ಗೆ ಇಷ್ಟು ಮಾಡಕತ್ತಿದ್ದೀವಿ ನೋಡಿರಿ.
ಕೋಸಂಬರಿನೂ ರೆಡಿ ಆಯಿತು, ಅನ್ನ ಸಾಂಬಾರು ರೆಡಿ ಆಯಿತು. ಇನ್ನು ಹೂರ್ಣ ಒಂದು ನಾನೇನು ಜಾಲರಿ ಇಟ್ಟಿದ್ನೆಲ್ಲ ಸೋಸಾಕ, ಬ್ಯಾಳಿ ಸೋಸಾಕ, ಅದ್ರೊಳಗನ ರೆಡಿ ಮಾಡಿಕೊಟ್ರು ನಮ್ಮ ಅತ್ತೆ. ಅದು ಸ್ವಲ್ಪ ತೆಳುವಾಗಿತ್ತು, ಅವರ ಅರ್ಬಿ ಒಳಗೆ ಹಾಕಿ ಅದನ್ನು ಹಿಂಡಿ ಎಲ್ಲ ರೆಡಿ ಮಾಡಿಕೊಟ್ರು. ನಾನಿವಾಗ ಹೋಳ್ಗಿನ ಮಾಡಾಕತ್ತೀನಿ ನೋಡಿರಿ. ಇದು ಅಷ್ಟೆ, ಒಬ್ಬರ ಲಟ್ಟಿಸಿದ್ದೀವಿ, ಆಮೇಲೆ ಒಬ್ಬರ ಬೇಯಿಸಿದ್ದೀವಿ, ಬೇಗ ಬೇಗ ಆಗಿಬಿಡ್ತು. ನಾನು ಎಲ್ಲ ಈ ರೀತಿ ಹುಳಿ ಎಲ್ಲ ತುಂಬಿಕೊಂಡು ಲಟ್ಟಿಸ್ ಲಟ್ಟಿಸ್ ಕೊಟ್ನಿ. ನಮ್ಮ ಅತ್ತೆ ಎಲ್ಲ ಬೇಯಿಸಿರೋ ಹೋಳಿಗೆನೂ ಬೇಗ ಆಗಿಬಿಡ್ತು. ಆದರೆ ಎಲ್ಲನೂ ನಾನು ಮಾಡಲಿಲ್ಲ, ಎಷ್ಟು ಹಿಟ್ಟು ನಾದ್ಕೊಂಡಿದ್ನೆಲ್ಲ ಅಷ್ಟಕ್ಕನ ಅಷ್ಟೇ ಇವಾಗ ಮಾಡಿದ್ದೀವಿ. ಉಳ್ಕಿದ ಹೂರ್ಣ ಎಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟು ನಾನು ಹೇಳಿದ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ ಅಂತೇಳಿ. ಹೂರ್ಣ ಉಳಿತು, ಇನ್ನೂ ಒಂದು ಡಬ್ಬಿ ಅಷ್ಟು ಉಳಿತು. ಅದನ್ನು ಇನ್ನೊಂದು ದಿವಸ ಯಾವತ್ತಾದರೂ ಮಾಡ್ಕೊಂಡ್ರೆ ಆತಂತೇಳಿ ನಾನು ಫ್ರಿಜ್ ಒಳಗೆ ಎತ್ತಿಟ್ನಿ. ಎಲ್ಲ ಹೋಳಿಗೆ ಎಲ್ಲ ಮಾಡಿದ್ದೀವಿ. ಒಬ್ಬರು ನನಗೆ ಲಾಸ್ಟ್ ಒಂದು ವೀಡಿಯೋದಲ್ಲಿ ಕಮೆಂಟ್ ಮಾಡಿದರು, ನನಗೆ ಹೋಳ್ಗೆ ಮಾಡೋಕ್ಕೆ ಬರ್ಲಕ್ಕ, ಹೋಳ್ಗೆ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ರಿ ಅಂತೇಳಿ. ನಾನು ಒಂದು ಸಪ್ರೇಟ್ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ. ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೇನೆ, ಆದರೆ ಹಳೆ ವೀಡಿಯೋ ಎಲ್ಲ ಇವಾಗ ತೆಗೆದು ನೋಡೋಕ್ಕಾಗಂಗಿಲ್ಲ, ಹುಡುಕ್ಬೇಕಾಗ್ತತಿ. ಪಾಪ ಅವ್ರು ಕೇಳಿದಾರಲ್ಲ, ನಾನು ಒಂದು ವೀಡಿಯೋದಲ್ಲಿ ಹಬ್ಬ ಅದು ಏನೂ ಇರಲಿಲ್ಲ ಅಂತಂದ್ರೂ ಹೋಳ್ಗಿನ ಮಾಡಿ ಅವ್ರಿಗೆ ವೀಡಿಯೋದಲ್ಲಿ ತೋರಿಸ್ತೇನಂತ. ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಬೇಕಂತಂದ್ರೆ ಆಗಲಿಲ್ಲ, ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ಅಡುಗೆ ಎಲ್ಲ ಮುಗಿದಿತ್ತು. ಮುಗಿದ ಇವರು ಅನ್ನಗಳು ನೋಡ್ರಿ ಊಟಕ್ಕೆ ಬಂದಿದ್ದರು, ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ದರು. ಇನ್ನು ಅವ್ರಿಗೆಲ್ಲ ಊಟಕ್ಕೆ ಹಾಕಿ ಕೊಡಬೇಕಿತ್ತು. ಮಂಗಳಾರತಿ ಅಷ್ಟು ಮಾಡಿ ನೈವೇದ್ಯ ಮಾಡಿದ್ವಿ. ಫಸ್ಟ್ ನೈವೇದ್ಯ ಮಾಡಿ ಇಟ್ಟು ಇವಾಗ ಕರ್ಪೂರ ತೆಂಗಿನಕಾಯಿ ಬೆಳಗಿ ಆಮೇಲೆ ತೆಂಗಿನಕಾಯಿ ಒಡೆದ್ರೆ ಇಷ್ಟು ಪೂಜೆ ಕೆಲಸ ಮುಗೀತು ನೋಡ್ರಿ. ಇವಾಗ ಎಲ್ರಿಗೂ ಕರ್ಪೂರ ಹಚ್ಚಿ ಮಂಗಳಾರತಿ ಕೊಡಾಕತ್ತೀನಿ. ಇನ್ನು ಬೇಗ ಬೇಗ ಊಟ ಮಾಡಬೇಕು. ಇಷ್ಟೆಲ್ಲ ನಮ್ಮದು ಮುಗಿಬೇಕಾದ್ರೆ ಒಂದು 3 ಗಂಟೆ 3:30 ಆಗಕ್ಕೆ ಬಂದಿತ್ತು ಟೈಮ. ಎಷ್ಟು ಬೇಗ ಮಾಡ್ಬೇಕಂತಂದ್ರೂ ಆಗಲೇ ಇಲ್ಲ. ಇನ್ನು ಹಂಗೆ ಊಟ ಮಾಡಿ ಕುಂದ್ರಬೇಕಂತ ಅನ್ಗುಡ್ಕ ಸಂಜೆನ ಆಗ್ಬಿಡ್ತು. ಅರ್ಶಿನ ಕುಂಕುಮ ಒಬ್ಬೊಬ್ಬರು ಬರೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಇವತ್ತಂತೂ ಒಟ್ಟು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಒಟ್ಟು ಟೈಮ ಸಿಗಲಿಲ್ಲ ನೋಡ್ರಿ, ಅಷ್ಟು ಕೆಲಸ ಅಂತ ಅನ್ನಿಸ್ತು. ಪೂಜೆ ಎಲ್ಲ ಇವಾಗ ಕಂಪ್ಲೀಟಾಗಿ ಮುಗೀತು. ಇನ್ನು ಕುತ್ಕೊಂಡು ಊಟ ಮಾಡಬೇಕು. ನಮ್ಮ ಅತ್ತೆ ನೀವೆಲ್ಲ ಕುಂದ್ರಿ ಊಟಕ್ಕೆ, ನಾನು ಊಟ ಬಡಿಸ್ತೀನಿ ಅಂತಂದರು. ನನಗೂ ಅಲ್ಲಿ ನಿಂತ್ಕೊಂಡು ಮಾಡಿ ಸಾಕಾಗ್ಬಿಟ್ಟಿತ್ತು, ಮತ್ತು ಹೊಟ್ಟೆನೂ ಹಶುವಾಗಿತ್ತು ನನಗೆ. ಸರಿ ಆಯ್ತು, ನಾನು ಮೊದಲು ಅಂತೇನಂತೇಳಿ ನಾನು ಇವ್ರ ಜೋಡಿ ನಮ್ಮ ಮನೆಯವ್ರ ಜೋಡಿ ಅದು ಊಟಕ್ಕೆ ಕೂತ್ಕೊಂಡ್ಬಿಟ್ನಿ. ಅವರ ಹುಡುಗರು ನಮ್ಮಣ್ಣ ಮತ್ತು ಇವ ಗುರು ಅಂತೇಳಿ, ನಮ್ಮ ತಮ್ಮನ ಫ್ರೆಂಡ್ ಇವ ಗುರು. ಇನ್ನೊಬ್ಬ ನಮ್ಮ ದೊಡ್ಡವನ ಮಗ ನೋಡ್ರಿ ನಮ್ಮಣ್ಣ. ಅವ ಇವಾಗ ರೀಸೆಂಟಾಗಿ ಬಂದನ ಕೆಲ್ಸಕ್ಕೆ. ಇನ್ನೇನು ಅವ್ರು ಅಲ್ಲಿ ರೂಮಲ್ಲಿ ಇರ್ತಾರೋ, ಬ್ಯಾಚುಲರ್ಸ್ ರೂಮಲ್ಲಿ. ಹಬ್ಬದ ದಿವಸ ಪಾಪ ಏನು ಅಡುಗೆ ಮಾಡ್ಕೊಂಡಿರಲ್ಲ ಅವರು, ಅವ್ರಿಗೆ ಮಾಡೋಕ್ಕೆ ಬರಲ್ಲ. ನಾವು ಹೆಂಗೋ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ವಲ್ಲ, ಸರಿ ಆಯ್ತು ಇಲ್ಲ ಊಟಕ್ಕೆ ಬರ್ರಿ ಅಂತ ನಾನು ಹಿಂದಿನ ದಿವಸನೇ ಹೇಳ್ಬಿಟ್ಟಿದ್ನಿ ಅವ್ರಿಗೆ. ಇದು ಒಂದೇ ಹಬ್ಬ ಅಲ್ಲ, ಎಲ್ಲ ಹಬ್ಬಕ್ಕೂ ನಾನು ಅವ್ರಿಗೆ ಮನೆಗೆ ಕರೆದಿರ್ತೀನಿ. ಹಿಂದಿನ ದಿವಸ ಹೇಳಿ ಕಳಿಸಿದ್ನಿ, ನಾಳೆ ಮಧ್ಯಾಹ್ನಕ್ಕೆ ಇಲ್ಲೇ ಊಟಕ್ಕೆ ಬಂದುಬಿಡ್ರಿ ಅಂತೇಳಿ. ಹಾಗಾಗಿ ಅವರು ಮಧ್ಯಾಹ್ನ ನೋಡಿರಿ ಕೆಲಸ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದರು.
ಬಂದ ತಕ್ಷಣ ನಾನು ಬೇಗ ಊಟ ಮಾಡಿರಿ, ಟೈಮ್ ಆಗೈತಿ ಅಂತ ಹೇಳಕತ್ತಿದ್ನಿ. ಅವರು ಇವಾಗಾರ ಮಂಗಳಾರತಿ ಮಾಡಿ ತಡಿಯಕ್ಕ, ಒಂದು 2 ನಿಮಿಷ ಬಿಟ್ಟು ಊಟ ಮಾಡೋಣ ಅಂತಂದರು. ಸರಿ ಆಯ್ತು ಅಂತೇಳಿ ಒಂದಷ್ಟು ಫೋಟೋ ತಗೊಳ್ಳೋಣ ಬರ್ರಿ ಅಂತೇಳಿ ಮಕ್ಕಳೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಳಕತ್ತಿದ್ರು ನೋಡಿರಿ. ಸಾನ್ವಿದ ಡ್ರೆಸ್ ನೋಡಿರಿ, ನಾನು ಅದನ್ನು ವಿಶಾಲ್ ಮಾರ್ಟಲ್ಲಿ ತೊಗೊಂಡು ಬಂದೇನಿ. ನಮ್ಮ ಅತ್ತೆ ಕೊಡಿಸಿದಾರೆ ಅದನ್ನು ಹಬ್ಬಕ್ಕಂತೇಳಿ. ನಾನು ಕವಿತಾಗ ಡ್ರೆಸ್ ತೊಗೊಂಬರಕಂತೇಳಿ ವಿಶಾಲ್ ಮಾರ್ಟಕ್ಕೆ ಹೋಗಿದ್ನಿ. ಬಂದ ದಿವಸ ಫಸ್ಟ್ ಡೇನ ಕರ್ಕೊಂಡು ಹೋಗಿದ್ನಲ್ಲ ಅವತ್ತು ಅದು ಫ್ರಾಕ್ ಚಂದ ಕಾಣ್ಸಕತ್ತಿತ್ತಲ್ಲ, ಅದಕ್ಕೆ ನಮ್ಮ ಅತ್ತೆ ನಾನು ಕೊಡಿಸ್ತೇನೆ ಸಾನ್ವಿಗೆ ಹಬ್ಬಕ್ಕೆ ಅಂತೇಳಿ ಆ ಫ್ರಾಕ್ ಕೊಡಿಸಿದಾರೆ ನೋಡಿರಿ. ಅದಂತೂ ಎಷ್ಟು ಚಂದ ಕಾಣ್ಸಕತ್ತಿತ್ತು ಆಕಿಗೆ. ಆಕಿ ಇದೇ ಡ್ರೆಸ್ ಹಾಕೊಂಡ್ಬಿಟ್ಲು ಸಂಜೆಕನು, ಬೇರೆ ಯಾವುದು ಚೇಂಜ್ ಮಾಡಲೇ ಇಲ್ಲ. ನಾನೊಂದು ಲಂಗ ಬ್ಲೌಸ್ ತೊಗೊಂಡಿದ್ನಿ ಆಕಿಗೆ, ಅದನ್ನು ಹಾಕೊಳ್ಳಿಲ್ಲ ಆಕಿ. ನಾನು ಅದನ್ನು ಆಲ್ಟ್ರ್ ಮಾಡಿರಲಿಲ್ಲ. ಮತ್ತು ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಅದನ್ನೆಲ್ಲ ಎಳ್ಕೊಂಡು ಎಲ್ಲ ಅಡ್ಡಾಡ್ತಾಳೆ ಅಂತೇಳಿ ನಾನು ಆಕಿಗೆ ಲಂಗ ಬ್ಲೌಸ್ ಹಾಕಲಿಲ್ಲ, ಅದೇ ಬಟ್ಟೆ ಒಳಗೆ ಬಿಟ್ಬಿಟ್ನಿ. ಎಲ್ಲರೂ ಊಟ ಮಾಡಿದ್ದೀವಿ ನೋಡ್ರಿ. ಊಟ ಮಾಡಿ ಇವರು ಹೊಂಟರು. ಊಟ ಮಾಡಿದ ತಕ್ಷಣ ಅವರು ಇನ್ನೂ ಕೆಲಸ ಐತೆ ನಮ್ದು ಹೊಕ್ಕೇವು ಅಂತೇಳಿ ಅವರು ಹೋದರು. ನಾವು ಹಂಗೆ ನಾನು ಉಚ್ಚ ಮನೆ ಎಲ್ಲ ಕಸ ಹೊಡೆದ್ನಿ. ಕವಿತಾ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಕ್ಕಿ ಎಲ್ಲ ಕ್ಲೀನ್ ಮಾಡಿಳು. ಸಂಜೆ ಮುಂದೆ ಹಂಗೆ ಮತ್ತೆ ರೆಡಿ ಆದವು ನೋಡ್ರಿ. ಆದ್ರೆ ಸಂಜೆ ಮುಂದೆ ನಾವು ಅಷ್ಟೊಂದು ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಮರ್ತು ಬಿಟ್ಟಿವಿ. ಒಬ್ಬೊಬ್ರು ಒಬ್ಬೊಬ್ರು ಹಂಗೆ ಬರೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗಂತೂ ನೆನಪೇ ಇರಲಿಲ್ಲ ವೀಡಿಯೋ ಮಾಡೋದು. ಒಂದಷ್ಟು ಅಲ್ಲಿ ಇಲ್ಲಿ ಕವಿತಾನ ವೀಡಿಯೋ ಮಾಡಿದ್ಲು. ಇನ್ನೇನು ಎಲ್ಲ ಮುಗಿದು ರಾತ್ರಿ ಮಲಗಬೇಕಾದ್ರೆ ನಮ್ಗೆ ಅಯ್ಯೋ ಚಂದಾಗ ವೀಡಿಯೋನ ಮಾಡ್ಕೊಂಡಿಲ್ಲಲ್ಲ ಸಂಜೆ ಮುಂದೆ ಅಂತ ಅವಾಗ ಅನ್ನಿಸ್ತು. ಸಂಜೆವರೆಗೂ ಇಲ್ಲೇ ಮಳೆನೇ ಇರಲಿಲ್ಲ. ಆದ್ರೆ ಒಂದು 6:30 7 ಗಂಟೆ ಆಗ್ತಿದ್ದಂಗೆ ಫುಲ್ಲು ಮಳೆ ಬಂದ್ಬಿಡ್ತು. ನಾವಂತೂ ಅರ್ಶಿನ ಕುಂಕುಮಕ್ಕೆ ಎಲ್ಲ ಹೋಗ್ತೀವಲ್ಲ, ಅಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಆಮೇಲೆ ಅವ್ರ ಮನ್ಯಾಗನ ಒಂದು ಛತ್ರಿಗೆ ಇಸ್ಕೊಂಡು ವಾಪಸ್ ಮನೆಗೆ ಬಂದು ಸೇರ್ಕೊಂಡಿವಿ ನೋಡ್ರಿ. ಹಾಗಾಗಿ ಸಂಜೆ ಮುಂದೆ ಅಷ್ಟೊಂದು ನೀಟಾಗಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಲಾಸ್ಟಿಗೆ ಒಂದಷ್ಟು ಫೋಟೋನ ಆ್ಯಡ್ ಮಾಡ್ತೀನಿ ನೋಡಿರಿ. ನಾನು ಈ ಸ್ಯಾರಿ ಉಟ್ಕೊಂಡಿದ್ದೇನಲ್ಲ, ಇದನ್ನು ನಾನು ಒಂದು ಮದ್ವೆದ ವ್ಲಾಗ್ ಹಾಕಿದ್ನಿ ಫಸ್ಟ್. ಆ ವ್ಲಾಗಲ್ಲಿ ನಾನಿದು ಆ ಮದುವೆ ಒಳಗೆ ಫಸ್ಟ್ ಉಟ್ಕೊಂಡಿದ್ನಿ, ಬಿಟ್ಟರೆ ಇವಾಗ ಉಟ್ಕೊಂಡಿದ್ದೇನೆ ನೋಡಿರಿ. ಬ್ಲೌಸು ನಾನು ಸ್ಟಿಚ್ ಮಾಡ್ಕೊಂಡಿದ್ದೇನೆ, ಇವಾಗ ಉಟ್ಕೊಂಡಿದ್ದೇನೆ. ಹೆಂಗೆ ಕಾಣಿಸತ್ತೈತೆ ಅಂತೇಳಿ ಕಮೆಂಟ್ ಮಾಡಿರಿ. ನಾನು ಹಿಂದಿನ ದಿವಸನ ಪೂಜೆಗೆ ಎಲ್ಲ ರೆಡಿ ಮಾಡಿದ್ನಲ್ಲ, ಹಿಂದಿನ ದಿವಸ ಇವತ್ತು ಮತ್ತು ನಾಳೆ ಪೂಜೆ ತೆಗಿಬೇಕಾದ್ರೆ 3 ದಿವಸ ಆಗ್ತದೆ ಅಂತೇಳಿ ಇವಾಗ ಒಂದು ಹೂನ ತೆಗೆದು ಸ್ವಲ್ಪ ಅಲ್ಲಾಡಿಸಿ ಇಡಾಕತ್ತೀನಿ ಅಷ್ಟೆ, ಸರಳಿಸಿ ಇಡಾತೀನಿ. 3 ದಿವಸ ಕೂರಿಸ್ಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿ ಶೇಕ್ ಮಾಡಿ ನಾವು ಬಿಟ್ಟಿವಿ ಅಂತಂದ್ರೆ 2 ದಿವ್ಸಕ್ಕೆ ತೆಗ್ದಂಗೆ ಆಕ್ಕತಿ. ಅದಕ್ಕಾಗಿ ಒಂದು ಸ್ವಲ್ಪ ಅಲ್ಲಾಡಿಸಿ ತೆಗೆದು ನೋಡಿರಿ. ಇನ್ನು ರಾತ್ರಿಗೆ ಅಡುಗೆ ಕೆಲಸ ಏನೂ ಇರಲಿಲ್ಲ, ಮಧ್ಯಾಹ್ನದನ ಅಡುಗೆ ಎಲ್ಲ ಇತ್ತು. ಅದನ್ನು ಊಟ ಮಾಡಿರತ್ತಂತೇಳಿ ರಾತ್ರಿಗೆ ಏನೂ ಮಾಡಲಿಲ್ಲವ. ನಾನು ಎಲ್ಲರ ಮನೆ ಕುಂಕುಮಕ್ಕೆ ಹೋಗಿ ಮನೆಗೆ ಬಂದು ಸೇರಬೇಕಾದ್ರೆ ರಾತ್ರಿ 9 ಗಂಟೆ ಆಗಿಬಿಟ್ಟಿತ್ತು ನೋಡಿರಿ. ಇನ್ನು ಎಲ್ಲರೂ ಸೇರಿಕೊಂಡು ಊಟನ ಮಾಡಬೇಕು. ಈ ವ್ಲಾಗ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಲಾಸ್ಟಲ್ಲಿ ಒಂದಷ್ಟು ಫೋಟೋಸ್ನ ಆ್ಯಡ್ ಮಾಡಿರ್ತೀನಿ, ಆ ಫೋಟೋಸನ್ನು ನೋಡಿರಿ, ಹೆಂಗೆ ಬಂದಾವಂತೇಳಿ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.